A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾಜಿ ಸಚಿವರಾದ ಶ್ರೀ ಎ ಬಿ ಪಾಟೀಲ ಇವರಿಂದ ಭರ್ಜರಿ ಮತಯಾಚನೆ. ಹುಕ್ಕೇರಿ ತಾಲೂಕಿನ ಘೋಡಗೇರಿ ಹಾಗೂ ಅವರಗೋಳ ಗ್ರಾಮದಲ್ಲಿ ಮಾಜಿ ಸಚಿವರಾದ ಶ್ರೀ ಎ ಬಿ ಪಾಟೀಲ ಇವರಿಂದ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಇವರ ಪರವಾಗಿ ಭರ್ಜರಿ ಮತಯಾಚನೆ ಮಾಡಲಾಯಿತು. ಹಾಗೂ ಕಾಂಗ್ರೆಸ್ ಪಕ್ಷದ ಸಭೆಯನ್ನು ಉದ್ದೇಶಿಸಿ ಮಾಜಿ ಸಚಿವರಾದ ಎಬಿ ಪಾಟೀಲ ಮಾತನಾಡಿದರು. ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀಕಾಂತ್ ಬುಶಿ, ದುಂಡನಗೌಡ ಪಾಟೀಲ, ಜಿಯಾವುಲಾ ವಂಟಮುರಿ, ಲಕ್ಷ್ಮೀ ಜೋಡಟ್ಟಿ, ಸುಜಾತಾ ಬೇಟಗೆರ, ಶಶಿಕಾಂತ ನಾಯಕ ಹಾಗೂ ಇನ್ನೂ ಹಲವಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ, ನಿರಂಜನ ಶಿರೂರ, ಹುಕ್ಕೇರಿ.
ಮನೆ ಮನೆ ತಿರುಗಾಡ, ನೀನ ಸುಜಾತ ಹೇಳ್ಕೊತ ತಿರುಗಾಡ್ಬೇಕು. ಇವತ್ತು ರೈತರ ಸಾಲ ಇವತ್ತು ಯಾರಾದರೂ ಈ ರಾಜ್ಯದಲ್ಲಿ ಮಾಡಿದರೆ ಕಾಂಗ್ರೆಸ್ ಸರ್ಕಾರ, ನಮ್ಮ ಸಿದ್ದರಾಮಯ್ಯ ಅವರು. ಒಂದೇ ಎರಡು ಇವತ್ತು ಎಲೆಕ್ಟ್ರಿಸಿಟಿ ದೊಡ್ಡಪ್ಪಗೌಡ್ರು ನೀವು ಬಿಲ್ ತುಂಬ್ತಾರೆ, ತುಂಬಿದ್ರೆ ಹೌದಲ್ಲ? ಮತ್ತೆ ಯಾರು ಅಲ್ಲ, ಅವ್ನು ಉದಾಹರಣೆ ಅವ್ನು ಕೇಳಿ ಮೊದಲು ತುಂಬೋಲ್ಲ ಅಲ್ಲ, ಯಾರೂ ಕೂಡ ಇವತ್ತು ಕರೆಂಟ್ ಬಿಲ್ಲ ಯಾರು. ನಮ್ಮ ಶ್ರೀಕಾಂತ್ ಬಿಶೂರ್ ಗೆಳೆಯರು ಅವ್ರ ಮನೆಗಾಗಲಿ, ಸುಜಾತ, ಲಕ್ಷ್ಮಿ, ಗುಂಡಪ್ಪ ಅವ್ರ ಮನೆಗೆ ಹೋಗೋದಂತ ಕೂತ್ ಬಂದಿದ್ದು ನಾವು ಅಷ್ಟ. ಆದ್ರೆ ಕೂಡಿಸಿದ್ದೀರಿ ಇವತ್ತು. ಈಗಾಗಲೇ ಸತೀಶ್ ಅವರು ಕೂಡ ಇವತ್ತು ಮನೆ ಬಂದು ಹೋಗಿ ಹೋದ ಸಲ ಬಂದು ಹೋಗಿದ್ದಾರೆ. ಇವತ್ತು ನಾನು ಇದ್ದಿದ್ದಿಲ್ಲ, ಏನೋ ಬೇರೆ ಕೆಲಸ ಅಂತ ಅನಾರೋಗ್ಯ ಬರೋಕ್ಕಾಗಿದ್ದಿಲ್ಲ. ಇವತ್ತು ಈಗಾಗಲೇ ನಾಯಕರು ಹೇಳ್ರಿ, ನಿಮ್ಮ ಕಷ್ಟ ಕಾಲಕ್ಕಾಗಿದ್ದಾಗ ನಾವೆಲ್ಲರೂ ನಿಮ್ಗೆ ಸಹಾಯ ಮಾಡಿ. ಇವತ್ತು ಉದಾಹರಣೆ ಫ್ಲಡ್ ಬಂದಾಗ ಇಲ್ಲ ಕುಮಾರ್ ಯಾರು ಬಂದಿರಪ್ಪ, ನಾವು ಒಟ್ಟ ಬಂದು ತಿರುಗಾಡಿ ಹೋದ್ವಿ, ಮಡಿ ಮಡಿ ತಿರುಗಾಡಿದ್ವಿ. ಉದಾಹರಣೆ ಹೇಳಿದ್ವಿ. ಇವತ್ತು 5 ಗ್ಯಾರಂಟಿಗಳನ್ನ ಸರ್ಕಾರ ಮುಂಚಿತವಾಗಿ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ಪಕ್ಷದವ್ರು ಹೇಳಿದ್ರು. 5 ಗ್ಯಾರಂಟಿಗಳನ್ನು ಕೊಟ್ಟು ಅಂಕಲ್ ಕೊಡ್ಕಂತ ನಮ್ಮ ಕ್ಷೇತ್ರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.